ರಾಯರ ಸನ್ನಿಧಿಯಲ್ಲಿ ನಡೆಯಲೇಬೇಕಾದ ತುಂಬ ಅರ್ಥಪೂರ್ಣವಾದ ಒಂದು ಸಮಾರಂಭ. ನಾವು ರಾಘವೇಂದ್ರ ಸ್ವಾಮಿಗಳನ್ನು ವೈದಿಕ ಪ್ರಪಂಚದಲ್ಲಿ, ಅಂದರೆ ವಿದ್ವಾಂಸರ ಪ್ರಪಂಚದಲ್ಲಿ ಚಂದ್ರಿಕಾಚಾರ್ಯರು ಅಂತಲೇ ಕರೆಯೋದು. ಅವರು ವಸ್ತುತಃ ತುಂಬ ಶಾಸ್ತ್ರೀಯ ಚರ್ಚೆಗಳನ್ನು ಚಂದ್ರಿಕಾ ವ್ಯಾಖ್ಯಾನ ಪ್ರಕಾಶದಲ್ಲಿ ನಡೆಸಿದ್ದಾರೆ. ಆದರೆ ಅವನು ಪ್ರಕಾಶಾಚಾರ್ಯರು ಅಂತ ಕರೆಯಲ್ಲ, ನಾವು ಪರಿಮಳಾಚಾರ್ಯರು ಅಂತ ಕರೆಯೋದು. ಪರಿಮಳಾಚಾರ್ಯರು ಅಂತ ಕರೀಬೇಕಾದ್ರೆ ನ್ಯಾಯಸುಧಾಕ್ಕೆ ಅವರು ಪರಿಮಳ ಅನ್ನೋ ವ್ಯಾಖ್ಯಾನವನ್ನು ಬರೆದಿತ್ತು ಅವರ ದೊಡ್ಡ ಒಂದು ಅಧ್ಯಾತ್ಮ ಸೇವೆ ಅಂತ ಪರಿಗಣಿಸಿದ್ದೇವೆ. ಅಂದರೆ ರಾಯರ ಸನ್ನಿಧಿಯಲ್ಲಿ ಅವರಿಗೆ ತುಂಬ ಪ್ರಿಯವಾದ ನಮ್ಮ ಮಾಧ್ವ ಸಿದ್ಧಾಂತದ ಮೇರುಕೃತಿಯಾದ ನ್ಯಾಯಸುಧಾ, ಅದು ಪ್ರತಿನಿತ್ಯ ಪಾಠ ಪ್ರವಚನದಲ್ಲಿದ್ದು ವರ್ಷಕ್ಕೊಮ್ಮೆ ನ್ಯಾಯಸುಧಾ ಮಂಗಳ ಆದರೆ ರಾಯರ ಸನ್ನಿಧಾನ ವಿಶೇಷ ಬರ್ತದೆ, ಅದರಲ್ಲಿ ಸಂದೇಹವೇ ಬೇಡ. ಇವತ್ತು ರಾಯರ ಮಠಕ್ಕೆ, ಮಂತ್ರಾಲಯಕ್ಕೆ ಬಹಳಷ್ಟು ಮಂದಿ ಭಕ್ತರು ಬರ್ತಾರೆ ಅಂತಂದರೆ ನಮ್ಮ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ನ್ಯಾಯಸುಧಾ ಅಧ್ಯಯನಕ್ಕೆ, ಅಧ್ಯಾಪನೆಗೆ ವಿಶೇಷವಾದ ಮಹತ್ವವನ್ನು ಕೊಟ್ಟಿದ್ದಾರೆ. ಅದು ರಾಯರ ಮನಸ್ಸಿಗೆ ಬಂದಿದೆ. ಪಾಠ ಒಂದು ಹೇಳಿದ್ವಿ, ಬೃಹತ್ತಾದ ಗ್ರಂಥ ಅದು. ಒಂದು ದಿವಸ ಎರಡು ದಿವಸ ಪಾಠದಲ್ಲಿ ಮುಗಿಯುವಂತಹದ್ದಲ್ಲ, ವರ್ಷಗಟ್ಟಲೆ ಅದಕ್ಕೆ ಪ್ರಯತ್ನ ಪಡಬೇಕು. ಅಂಥ ಒಂದು ಗ್ರಂಥವನ್ನು ವಿದ್ಯಾರ್ಥಿಗಳು ಓದಿ ಅದನ್ನು ಪರೀಕ್ಷೆ ಕೊಟ್ಟು ವಿದ್ವಾಂಸರ ಮಧ್ಯದಲ್ಲಿ ಕೇಳಿದಲ್ಲಿ ಪುಸ್ತಕ ಮುಚ್ಚಿ ಪರೀಕ್ಷೆ ಕೊಟ್ಟು ನ್ಯಾಯಸುಧಾಮಂಗಳ ನಡೆದಿದೆ ಅಂದರೆ ಅದು ನಿಜವಾದ ಅರ್ಥವತ್ತಾದ ಒಂದು ನ್ಯಾಯಸುಧಾಮಂಗಳ. ಅಂಥದ್ದು Mantralaya ಕ್ಷೇತ್ರದಲ್ಲಿ ನಾನು ತಿಳಿದಂಗೆ ಇದು ಮೂರನೇ ಮಂಗಳ. ಅಂದರೆ ವಿದ್ಯಾರ್ಥಿಗಳು ಪರೀಕ್ಷೆ ಕೊಟ್ಟು ನಡೆಯುವ ಮಂಗಳ ಮೂರನೇ ಮಂಗಳ. ವರ್ಷದಿಂದ ವರ್ಷಕ್ಕೆ ಆ ಪರೀಕ್ಷೆ ಮಟ್ಟ ಉನ್ನತ ಮಟ್ಟಕ್ಕೆ ಹೋಗಿದೆ. ಈ ವರ್ಷ ನ್ಯಾಯಸುಧಾದ ಬಹಳ ಕಠಿಣವಾದ ಜಿಜ್ಞಾಸಾಧಿಕರಣದ ಭಾಗ, ಅದನ್ನೇ 2-3 ವಿದ್ಯಾರ್ಥಿಗಳು ಪರೀಕ್ಷೆ ಕೊಟ್ಟಿದ್ದಾರೆ. ಮುಂದೆ ಪ್ರಕೃತ್ಯಧಿಕರಣದ ಭಾಗ, ಆನಂದಮಯಾಧಿಕರಣದ ಆರಭ್ಯ ಇಡೀ ಪ್ರಥಮ ಪಾದ, ಹೀಗೆ ಉನ್ನತ ಮಟ್ಟದ ಪರೀಕ್ಷೆ ನಡೆದು ಸ್ವಾಮಿಗಳಂತೂ ಪೀಠಾಧಿಪತಿಗಳು ಅದರಲ್ಲಿ ಭಾಗವಹಿಸಿ ಪ್ರಶ್ನೆಗಳನ್ನು ಕೇಳಿ ವಿದ್ವಾಂಸರ ಮಧ್ಯದಲ್ಲಿ ವಿದ್ವಾಂಸರು ಮೆಚ್ಚಿ 90ಕ್ಕೆ ಹೆಚ್ಚು ಅಂಕಗಳನ್ನು ಕೊಟ್ಟು ವಿದ್ಯಾರ್ಥಿಗಳ ಮೌನಮಾಪನ ಮಾಡಿದ್ದಾರೆ ಅಂದರೆ ಆ ವಿದ್ಯಾರ್ಥಿಗಳ ಅಧ್ಯಯನ ಎಷ್ಟು ಮಟ್ಟದ್ದು ಅಂತ ನಾವು ಯೋಚನೆ ಮಾಡಬಹುದು. ಅದನ್ನು ಸ್ವಾಮಿಗಳು ಮಂಗಳದ ಸಮಯದಲ್ಲಿ ಆ ಪರೀಕ್ಷೆ ನಡೆದರೆ ಸಸೂತ್ರವಾಗಿ ನಡೆಯಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಂಗಳಕ್ಕಿಂತ ಮುಂಚೆ ಆ ಪರೀಕ್ಷೆಯ ಏರ್ಪಾಡನ್ನು ಮಾಡಿ ವ್ಯವಸ್ಥಿತವಾಗಿ 3 ದಿವಸ ಚಂದ ವಿದ್ಯಾರ್ಥಿಗಳನ್ನು ಪರೀಕ್ಷೆ ನಡೆಸಿ ಮಂಗಳ ದಿವಸವೂ ಕೂಡ ನಮ್ಮ ವಿದ್ಯಾರ್ಥಿಗಳು ಯಾವ ಮಟ್ಟದಲ್ಲಿದ್ದಾರೆ ಅಂತ ವಿದ್ವಾಂಸರಿಗೆ ಪರಿಚಯ ಮಾಡುವ ದೃಷ್ಟಿಯಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯಿಂದ ಅನುವಾದ ಮಾಡಿಸಿ ರಾಯರಿಗೆ ಅರ್ಪಣೆ ಮಾಡಿ ರಾಯರ ಸನ್ನಿಧಿಯಲ್ಲಿ ಮಂಗಳ ನಡೆದಿದೆ.
ಇಲ್ಲಿ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಊಟ ಉಪಚಾರಗಳು ನಡೆದಿದೆ ಅನ್ನೋದಕ್ಕಿಂತ ನ್ಯಾಯಸುಧಾ ಮಂಗಳ ಯಾವ ರೀತಿಯಾಗಿ ನಡೆಯಬೇಕೋ ಆ ರೀತಿಯಾಗಿ ನಡೆದಿದೆ, ಅದು ರಾಯರ ಚಿತ್ತಕ್ಕೆ ಬಂದಿದೆ ಅನ್ನೋದಕ್ಕೆ ಸಾಕ್ಷಿ ಇವತ್ತು ಸ್ವಾಮಿಗಳು ಅನುವಾದ ಮಾಡ್ತಾ ಇರುವಾಗ ಒಂದು ದೊಡ್ಡ ಹೂವಿನ ಹಾರದ ವಂಕ ಅಂತ ರಾಯರ ಮೇಲೆ ಬಿತ್ತು. ಇದು ಸಾಕ್ಷಿ ಇದು. ಆದ್ರಿಂದ ರಾಯರಿಗೆ ಮೆಚ್ಚುಗೆಯಾಗುವ ಒಂದು ಮಂಗಳದ ಕಾರ್ಯಕ್ರಮ ಇಲ್ಲಿ ನಡೆದಿದೆ.
ತುಂಬ ಸುಂದರವಾಗಿತ್ತು ಸುಧಾಮಂಗಳ, ತುಂಬ ವೈಭವೋಪೇತವಾಗಿತ್ತು. ಎಲ್ಲ ಅನುವಾದಗಳು ರಾಯರಿಗೆ ಪ್ರೀತಿಯಾಗುವಂತಿತ್ತು. ಇಂಥ ಅನುವಾದಗಳು, ಇಂಥ ಸುಧಾ ಮಂಗಳಗಳು ಮತ್ತೆ ಮತ್ತೆ ನಡೀತಾ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಪರಮ ವೈಭವೋಪೇತವಾದಂತಹ ಮಹಾಸಂಸ್ಥಾನದಲ್ಲಿ ಪರಮ ಪೂಜ್ಯರಾದಂತಹ ಶ್ರೀಮತ್ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಆರನೆಯ ಶ್ರೀಮನ್ ನ್ಯಾಯಸುಧಾ ಮಂಗಳ ಅತಿಶಯವಾದಂತಹ ವೈಭವದಿಂದ ಸಂಪನ್ನವಾದದ್ದು ಕಣ್ಣುಗಳಿಂದ ನೋಡಿ ಪರಮಾನಂದ ಭರಿತರಾಗಿದ್ದೇವೆ. ನಮ್ಮ ರಾಯರ ಮಠದ ಸ್ವಾಮಿಗಳು ಮಾಡತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮವೂ ಕೂಡ ಉತ್ತರೋತ್ತರವಾಗಿ ಉತ್ತರೋತ್ತರವಾಗಿ ಅತಿಶಯದಿಂದ ಯುಕ್ತವಾದಂತಹದ್ದು ಆಗಿದೆ. ಮಹಾಭಾರತದ ನಿರ್ಣಯದಲ್ಲಿ ಒಂದು ಮಾತು ಹೇಳ್ತಾರೆ, ದಿನೇ ದಿನೇ ಸ್ವರ್ಧ ಗುಣೋ ಬಭೂವ ಅಂತ. ಮೊದಲನೇ ದಿವಸಕ್ಕಿಂತಲೂ ಕೂಡ ಪಾಂಡವರ ಅಶ್ವಮೇಧ ಯಾಗ ಎರಡನೇ ದಿವಸ ಇನ್ನೂ ಅತಿಶಯ ಆಗಿದೆ, ಮೂರನೇ ದಿವಸ ಇನ್ನೂ ಹೆಚ್ಚಾಯಿತು ಅಂತ ಹೀಗೆ ಹೇಳ್ತಾ, ಆ ತರಹ ನಮ್ಮ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಸುಧಾಮಂಗಳಗಳು ಮೊದಲನೇ ಸುಧಾಮಂಗಳಕ್ಕಿಂತಲೂ ಎರಡನೇದು, ಎರಡನೇದಕ್ಕಿಂತ ಮೂರನೇದು, ಇದೇ ಕ್ರಮದಿಂದ ಹಿಂದಿನ ಎಲ್ಲ ಸುಧಾಮಂಗಳಗಳಿಗಿಂತಲೂ ಕೂಡ ಅತಿಶಯವಾದಂತಹ ವೈಭವದಿಂದ ಎಲ್ಲ ರೀತಿಯಿಂದ ವಿದ್ಯಾರ್ಥಿಗಳ ಅನುವಾದ, ಪಂಡಿತರ ವಾಕ್ಯಾರ್ಥ ವಿನೋದ, ಮತ್ತು ಇನ್ನೂ ಯಾವ್ಯಾವ ರೀತಿಯಿಂದ ನೀವು ವಿಚಾರ ಮಾಡಬಹುದು ಎಲ್ಲ ರೀತಿಯಿಂದಲೂ ಕೂಡ ಬಹಳ ವೈಭವದಿಂದ ಯುಕ್ತವಾದಂತಹ ಶ್ರೀಮನ್ ನ್ಯಾಯಸುಧಾ ಮಂಗಳ ಮಹೋತ್ಸವ. ಇದನ್ನು ಮುಂದಿನ ಬರಲಿರುವ ಇನ್ನೂ ಸುಧಾ ಮಂಗಳಗಳಲ್ಲಿ ಇನ್ನೂ ಹೆಚ್ಚಾದಂಥ ಅತಿಶಯವನ್ನು ನಾವು ಕಾಣ್ತೇವೆ ಅಂತ, ಕಾಣಬೇಕು ಅಂತ ರಾಯರ ಅಂತರ್ಯಾಮಿಯಾದಂತಹ ಮಧ್ವಾಂತರ್ಯಾಮಿ ಶ್ರೀ ವೇದವ್ಯಾಸ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾಲ್ಕು
ಇದು ಶ್ರೀ ಕ್ಷೇತ್ರ Mantralaya. ಇವತ್ತಿನ ದಿವಸ Mantralaya ಭೂಲೋಕ ಆಗಿರಲಿಲ್ಲ, ಅದು ಸ್ವರ್ಗಲೋಕ ಅಂತ ಹೇಳಬೇಕು.
ಮಠದ ಎಲ್ಲ ಸ್ವಾಮಿ ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಇಂದ್ರ ಇಂದ್ರ ಅಂತ ಬರ್ತದೆ. ಇದು ಇಂದ್ರ ಭವನನೇ ಆಗಿದ್ದಂಥ ದಿವಸ ಇವತ್ತು. ಎಷ್ಟು ಜನ ಪೀಠಾಧೀಶರು, ಎಷ್ಟು ಜನ ವಿದ್ವಾಂಸರುಗಳು, ಎಷ್ಟು ವಿದ್ಯಾರ್ಥಿಗಳು, ಅದ್ಭುತವಾದ ಅನುವಾದ, ಒಂದಲ್ಲ ಎರಡಲ್ಲ, ಬಹುಮುಖವಾದ ರೀತಿಯಲ್ಲಿ ನಡೆದು ಇವತ್ತು ರಾಘವೇಂದ್ರ ಮಠ ವಿದ್ಯಾಮಠ ಅಂತ ಯಾತಕ್ಕೆ ಹೆಸರಾಗಿದೆ ಅನ್ನೋದಕ್ಕೆ ಒಂದು ಕಾರಣ ಕೊಡೋ ರೀತಿಯಲ್ಲಿ ನಡೆದಿದೆ. ಎಲ್ಲ ರೀತಿಯಲ್ಲೂ ಕೂಡ ಜನಸಾಮಾನ್ಯರಿಂದ ಹಿಡಿದು ಪೀಠಾಧೀಶರವರೆಗೆ ಬಂದಿರತಕ್ಕಂಥ ಇಲ್ಲಿ ಗೌರವ ವಿನೂತನವಾದದ್ದು. ಇದನ್ನು ನೋಡೋದಕ್ಕೆ ಭಾಗ್ಯ ಇರಬೇಕು. ದೇವರಿದು ಸದಾ ಕರುಣಿಸಲಿ, ವಿಶೇಷವಾಗಿ ರಾಯರನ್ನು ಮತ್ತೆ ಮತ್ತೆ ಪಡೆಯೋಗಾಗಲಿ ಅಂತೇಳಿ ಶುಭ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
अहं श्रीपादसुब्रह्मण्यः, हैदराबाद् नगरात् आगतवान् अहम्। अत्र श्रीमत्समयसंवर्धिनी सभा प्रचालिता अस्ति। अस्यां सभायां वेदान्तशास्त्रे वाक्यार्थः सम्पन्नः। अथातो ब्रह्मजिज्ञासा इति सूत्रम् अधिकृत्य वाक्यार्थः सम्पन्नः। तस्मिन् विषये अन्यशास्त्रवाक्यार्थोऽपि आगतः, व्याकरणशास्त्रवाक्यार्थोऽपि आगतः। सम्यक् बहुभिः पण्डितैः भागः गृहीतः, सम्यक् प्रचालितः। ज्ञानाभिवृद्धये इयं सभा अवश्यम् उपकरोति इत्यत्र सन्देहः नास्ति। अस्य मठस्य पीठाधिपतयः श्रीमत् सुबुधेन्द्रतीर्थ महास्वामिनः सभायां भागं गृहीत्वा मार्गनिर्देशं कृत्वा विषयस्य उपरि अधातो ब्रह्मजिज्ञासा इति विषयस्य उपरि सम्यक् विषयप्रस्तावम् अकुर्वन्। अस्माभिरपि भागः गृहीतः। सम्यक् इयं सभा प्रचालिता इति संशयः नास्ति। अस्तु।
ಶ್ರೀ ಗುರುಸಾರ್ವಭೌಮ ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡ್ತಾ ಇರತಕ್ಕಂಥ ವಿದ್ಯಾರ್ಥಿಗಳ ಆರನೇ ತಂಡದ ವಿದ್ಯಾರ್ಥಿಗಳ ಸುಧಾಮಂಗಳದ ಕಾರ್ಯಕ್ರಮದಲ್ಲಿ ಈ ದಿನ ಪೂರ್ತಿ ನಾವು ಭಾಗವಹಿಸಿದ್ದೇವೆ. ಬಹಳ ಸುಂದರವಾದ ಅಚ್ಚುಕಟ್ಟಾದಂತಹ ಕಾರ್ಯಕ್ರಮ. ಬೆಳಗ್ಗೆ ಸುಮಾರು 10:45 11 ಗಂಟೆಗೆ ಆರಂಭವಾದ ಸಭಾ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಅನುವಾದ, ಒಂದು ವಿದ್ಯಾರ್ಥಿಗಳಲ್ಲಿ ಅಧ್ಯಾಪಕ ಶಕ್ತಿ ಇದೆ ಅನ್ನುವುದು ಸ್ಪಷ್ಟ ಗೋಚರವಾಗ್ತದೆ. ತಾವು ಅಧ್ಯಯನ ಮಾಡಿರುವ ವಿಷಯದ ಆಳ ಆಂತರ್ಯಗಳನ್ನು ಸ್ಪಷ್ಟ ತಿಳ್ಕೊಂಡಿದ್ದಾರೆ ವಿದ್ಯಾರ್ಥಿಗಳು. ನಾವೊಂದು ವಿದ್ಯಾಪೀಠದ ವಿದ್ಯಾರ್ಥಿಗಳ ಅಲ್ಲಿಯ ಪಾಠದ ಮಟ್ಟವನ್ನು ವಿದ್ಯಾರ್ಥಿಗಳ ಮೂಲಕ ನೋಡ್ತೇವೆ. ಶ್ರೀಮನ್ ನ್ಯಾಯಸುಧೆಯಂತಹ ಗಹನವಾದ ವಿಷಯಗಳಲ್ಲಿ ಅವರು ಗ್ರಹಣ ಮಾಡುವ ಶಕ್ತಿಯನ್ನು, ಜೊತೆಗೆ ಅಲ್ಲಿರ್ತಕ್ಕಂಥ ಶಬ್ದಗಳ ವ್ಯುತ್ಪತ್ತಿಯನ್ನೆಲ್ಲ ಅರ್ಥೈಸಿಕೊಂಡಿದ್ದಾರೆ ಅಂದರೆ ಅವರಿಗೆ ಸಂಸ್ಕೃತ ಸಾಹಿತ್ಯ ಮತ್ತು ಸಂಸ್ಕೃತ ಶಾಸ್ತ್ರ ಇದರಲ್ಲಿ ವಿಶಿಷ್ಟವಾದ ಆಳ ಬಂದಿದೆ ಅಂತ ಅರ್ಥ. ಆ ಶಕ್ತಿಯನ್ನು ಸಂಪಾದಿಸುವ ರೀತಿಯಲ್ಲಿ ಗುರುಸಾರ್ವಭೌಮ ವಿದ್ಯಾಪೀಠ ಈಗಿನ ಕಾಲದಲ್ಲಿ ಬಹಳ ಉತ್ಕರ್ಷವನ್ನು ಕಾಣ್ತಾ ಇರುವುದು ಇಡೀ ಸಮಾಜದ ಶ್ರೇಯಸ್ಸಿಗೆ ಒಂದು ಸದ್ಯ ಭವಿಷ್ಯದ ಮುನ್ನುಡಿಯಾಗಿ ನಾವು ಕಾಣ್ತಾ ಇದ್ದೇವೆ. ಪರಮಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದರ ಆಸಕ್ತಿ, ಜೊತೆಗೆ ವಿದ್ಯಾರ್ಥಿಗಳ ಮೇಲೆ ಅವರಿರ್ತಕ್ಕಂತಹ ಕಾಳಜಿ, ವಿದ್ಯಾರ್ಥಿಗಳನ್ನು ಹುರಿದುಂಬಿಸ್ತಕ್ಕಂತಹ ಭಾವ, ಇವೆಲ್ಲ ಸೇರಿ ಅಧ್ಯಾಪಕರಲ್ಲಿ ಅಂತಹ ಶಕ್ತಿ ಒಡಮೂಡುವುದಕ್ಕೆ ಸಾಧ್ಯವಾಗ್ತದೆ. ಯಾವತ್ತು ನಮ್ಮ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದರು ಹೇಳ್ತಾ ಇದ್ರು, ಒಂದು ವಿದ್ಯಾಪೀಠದ ಕುಲಪತಿಗಳಲ್ಲಿ ಯಾವ ಭಾವ ಇರ್ತದೆ ಅದೇ ವಿದ್ಯಾರ್ಥಿಗಳಲ್ಲಿ ಕಾಣ್ತದೆ ಅಂತ. ಅಂತ ಒಂದು ವಿಶೇಷವನ್ನು ನಾವು ಗುರುಗಳಲ್ಲೂ ಕಾಣ್ತಾ ಇದ್ದೇವೆ. ಶ್ರೀ ರಾಯರ ಆಶೀರ್ವಾದದ ಬಲದಿಂದ ಇನ್ನಷ್ಟು ಇನ್ನಷ್ಟು ವಿದ್ವಾಂಸರು ಲೋಕಕ್ಕೆ ಇದರ ಮೂಲಕ ಸಿಗಬೇಕು ಅಂತ ನಾವು ಹಾರೈಸ್ತೇವೆ.
ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ರಾಘವೇಂದ್ರ ಮಠ Mantralaya ಇದು ವಿದ್ಯಾಮಠ ಅಂತ ಹೇಳಿ ನೂರಾರು ವರ್ಷಗಳಿಂದ ಪ್ರಸಿದ್ಧವಾಗಿದೆ. ಇವತ್ತು ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ಆ ಹೆಸರು ಅನ್ವರ್ಥವಾಗಿರೋದು ನಾವೆಲ್ಲರೂ ಕೂಡ ತುಂಬ ಸಂತೋಷ ಪಡಬೇಕಾಗಿರ್ತಕ್ಕಂತಹ ವಿಚಾರ. ಕಳೆದ ತಿಂಗಳಲ್ಲಿ 3 ದಿವಸಗಳ ಕಾಲ ಸತತವಾಗಿ ಪರೀಕ್ಷೆ ನಡೆಯಿತು. ನಾನು ಕೂಡ ಪರೀಕ್ಷೆಯಲ್ಲಿ ಭಾಗವಹಿಸಿದವನು. ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಪರಿಶ್ರಮವನ್ನು ಪಟ್ಟಿದ್ದರು. ಒಳ್ಳೆಯ ಶಾಸ್ತ್ರವ್ಯುತ್ಪತ್ತಿ, ನಿರೂಪಣಾ ಶೈಲಿ, ಉಪಸ್ಥಿತಿ, ಈ 3 ಮುಖ್ಯವಾದದ್ದು ವಿದ್ವಾಂಸರಲ್ಲಿ. ಆ 3 ಗುಣಗಳು ಕೂಡ ವಿದ್ಯಾರ್ಥಿಗಳಲ್ಲಿ ತುಂಬ ಅಚ್ಚುಕಟ್ಟಾಗಿ ತುಂಬ ಸುಂದರವಾಗಿ ಕಾಣಿಸ್ತಾ ಇತ್ತು. ವಿದ್ಯಾಮಠ ಅನ್ನೋ ಹೆಸರು ಇವತ್ತು ಸಾರ್ಥಕವಾಗಿದೆ. ನಿನ್ನೆ ಮತ್ತೆ ಇವತ್ತು ಈ ಒಂದು ನ್ಯಾಯಸುಧಾ ಮಂಗಳ ಮಹೋತ್ಸವ ಗುರುರಾಜರ ಸನ್ನಿಧಾನದಲ್ಲಿ ಪರಮಪೂಜ್ಯ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ದಿವ್ಯ ಸನ್ನಿಧಾನ. ರಾಘವೇಂದ್ರ ತೀರ್ಥ ಶ್ರೀಪಾದರ ಸನ್ನಿಧಾನ ಅಂತ ಹೇಳಿದರೆ ಸರ್ವೋತ್ತಮನಾದ ಪರಮಾತ್ಮ, ಲಕ್ಷ್ಮೀದೇವಿ, ವಾಯುದೇವರು ಎಲ್ಲರ ಸನ್ನಿಧಾನವೂ ಅಲ್ಲಿ ಬಂತಲ್ಲಿ. ಅಂಥ ದಿವ್ಯ ಸನ್ನಿಧಾನದಲ್ಲಿ ಹಿಂದೆ ಕೃಷ್ಣ ವೇದವ್ಯಾಸ ಪರಶುರಾಮ ದೇವರ ನೇತೃತ್ವದಲ್ಲಿ ರಾಜಸೂಯ ಯಾಗ ನಡೆದಿತ್ತು ಅಂತ ನಾವು ಮಹಾಭಾರತದಲ್ಲಿ ಓದ್ತೀವಿ, ನಾವು ಅದನ್ನು ಕಂಡಿಲ್ಲ. ಆದರೆ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಇವತ್ತಿನ ಈ ಸುಧಾಮಂಗಳ ಮಹೋತ್ಸವ ಕಂಡು ಈ ಅವತ್ತಿನ ರಾಜಸೂಯ ಯಾಗ ಹೇಗೆ ನಡೆದಿತ್ತು ಎಂಬುದನ್ನ ನಾವೊಂದು ಕಲ್ಪನೆ ಮಾಡ್ಕೊಳ್ಳಿಕ್ಕೆ, ಒಂದು ಊಹೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗಿದೆ. ಅಷ್ಟು ಸುಂದರವಾಗಿ ಈ ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು ಪರಮಪೂಜ್ಯ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಒಂದು ದೊಡ್ಡ ಮಹಿಮೆಗೆ ಇದು ಸಾಕ್ಷಿಯಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಮಂತ್ರಾಲಯದಲ್ಲಿ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ತಮ್ಮ 8 ಜನ ವಿದ್ಯಾರ್ಥಿಗಳಿಗೆ ಸುಧಾಮಂಗಳ ಮಾಡಿದ ಈ ಪರ್ವ ಸಮಯದಲ್ಲಿ ಶ್ರೀಗಳವರ ಆದೇಶದ ಮೇರೆಗೆ ನಾವು ಪೂರ್ಣಪ್ರಜ್ಞ ವಿದ್ಯಾಪೀಠದಿಂದ ಬಂದ್ವಿ. ಪೂರ್ಣಪ್ರಜ್ಞ ವಿದ್ಯಾಪೀಠದಿಂದ ಎಲ್ಲ ಬೇರೆ ಬೇರೆ ಊರುಗಳಲ್ಲಿರುವ ಎಲ್ಲ ಅಧ್ಯಾಪಕರನ್ನು ಕರೆಸಿದ್ದಾರೆ. ನಮಗೆ ನಮ್ಮ ಎಲ್ಲ ನಮ್ಮ ಶಿಷ್ಯರು, ನಮ್ಮ ಗುರುಗಳು ಎಲ್ಲರನ್ನೂ ನೋಡಿದ ಹಾಗಾಯಿತು ಈ ಸನ್ನಿವೇಶದಲ್ಲಿ. ಅಲ್ಲದೆ ಎಲ್ಲ ಪೀಠಾಧಿಪತಿಗಳು ಬಂದಿದ್ದಾರೆ. ಇವತ್ತೇ 15 ಜನ ಪೀಠಾಧಿಪತಿಗಳಿದ್ರು, ನಿನ್ನೆ ಇದ್ದರು. ಈ ಅನೇಕ ಪೀಠಾಧಿಪತಿಗಳು, ಅನೇಕ ವಿದ್ವಾಂಸರ ಸಂದರ್ಶನದ ಭಾಗ್ಯ, ವಿಶೇಷವಾಗಿ ಗುರು ರಾಘವೇಂದ್ರರ ಅನುಗ್ರಹ, ದರ್ಶನ ಭಾಗ್ಯ ನಮಗೆ ಸಿಕ್ಕಿದೆ. ಇದಕ್ಕಾಗಿ ನಾವು ಆಭಾರಿಗಳಾಗಿದ್ದೇವೆ.
Mantralaya ಕ್ಷೇತ್ರದಲ್ಲಿ ಅಭೂತಪೂರ್ವವಾದ ಸುಧಾಮಂಗಳ ಕಾರ್ಯಕ್ರಮ ನಡೆದಿದೆ. ಪರಮ ಪೂಜ್ಯ ಸುಬುಧೇಂದ್ರ ತೀರ್ಥರ ವೈದುಷ್ಯ, ಅವರ ವಿದ್ವತ್ತಿನ ಒಂದು ವಿಶೇಷವಾದ ಪ್ರಕಾಶ ನಾವಿಲ್ಲಿ ಕಂಡಿದ್ದೇವೆ. ಇದರಿಂದ ಎಲ್ಲ ವಿದ್ವಾಂಸರು ಅತ್ಯಂತ ಸುಪ್ರೀತರಾಗಿ ಪ್ರತಿ ಬಾರಿ ಇದೇ ಥರ ಸುಮಂಗಳ ಮಾಡಿ ಎಲ್ಲರನ್ನು ಕರೆಸಿ ನಮಗೆಲ್ಲ ರಾಯರ ಅನುಗ್ರಹ, ಸುಬುಧೇಂದ್ರ ಅನುಗ್ರಹ ಆಗಲಿ ಅಂತ ಅವ್ರು ನಾವೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ತಮ್ಮ ಆರನೆಯ ಸುಧಾಮಂಗಳವನ್ನು ಅತ್ಯಂತ ವೈಭವದಿಂದ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಈ ಕಾರ್ಯಕ್ರಮ ರಾಯರ ಸನ್ನಿಧಾನದಲ್ಲಿ ನಡೀತಾ ಇರೋದು ಒಂದು ದೃಷ್ಟಿಯಿಂದ ಆಲೋಚನೆ ಮಾಡಿದ್ರೆ ರಾಯರೇ ನಿಂತುಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿದ್ದಾರೆ ಅಂತ ಅನ್ಬೋದು. ಕಾರಣ, ಇಷ್ಟು ವ್ಯವಸ್ಥಿತವಾಗಿ ಯಾರಿಗೂ ತೊಂದರೆ ಆಗದೇ ಇದ್ದಂತೆ ಇಷ್ಟೊಂದು ಜನ ಪೀಠಾಧಿಪತಿಗಳನ್ನು ಒಟ್ಟು ಮಾಡಿ 2 ದಿನದಲ್ಲೂ ಕೂಡ ಬಹಳ ಚೆನ್ನಾಗಿ ನಡೆಸಿದ್ದಾರೆ. ಅದಕ್ಕೆ ತಕ್ಕಂತೆ ಸುಧಾಮಂಗಳವನ್ನು ಮಾಡಿಕೊಂಡಂಥ ವಿದ್ಯಾರ್ಥಿಗಳು ಉತ್ತಮ ವಿದ್ವಾಂಸರಾಗಿ ಹೊರಬಂದಿರೋದು ಎಲ್ಲದಕ್ಕಿಂತಲೂ ಕೂಡ ಅತ್ಯಂತ ಸಂತೋಷದ ಸಂಗತಿ. ಆದ್ದರಿಂದ ಪರಮಪೂಜ್ಯ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಇದರ ಹಿನ್ನೆಲೆಯಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ, ಎಷ್ಟು ಶ್ರಮವನ್ನು ವಹಿಸಿದ್ದಾರೆ. ಆದ್ದರಿಂದ ಅವರಿಗೆ ರಾಘವೇಂದ್ರ ಗುರುಗಳ ಪೂರ್ಣವಾದ ಅನುಗ್ರಹ ಇದೆ. ನಾವು ಅವರಿಗೆ ಈ ಸಂದರ್ಭದಲ್ಲಿ ತಿಳಿಸೋದಿಷ್ಟೇ, ನಿಮ್ಮ ಈ ಅದ್ಭುತವಾದ ಕಾರ್ಯದ ಜಾಣ್ಮೆ, ಚಾಕಚಕ್ಯತೆಗೆ ನಾವು ಅನಂತ ಅನಂತ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹರೇ ನಮಃ.
ಓಂ.
ಶ್ರೀ ಗುರುಭ್ಯೋ ನಮಃ. ಪ್ರಸ್ತುತ ಶ್ರೀ ರಾಘವೇಂದ್ರ ಮಠಾಧೀಶರಾಗಿರ್ತಕ್ಕಂಥ ಸುಬುಧೇಂದ್ರ ತೀರ್ಥರು ಅಂತ ಅವರ ಗುರುಗಳು ಇಟ್ಟಿರ್ತಕ್ಕಂಥ ಹೆಸರು ಬಹಳ ಅನ್ವರ್ಥವಾಗಿದೆ. ಬುಧ ಅಂದ್ರೆ ಜ್ಞಾನ. ಹನುಮಾನ್ ಅಂತ ಹನುಮಂತ ದೇವರನ್ನು ವರ್ಣನೆ ಮಾಡಬೇಕಾದ್ರೆ ಅದು ಹನಧಾತು ಜ್ಞಾನವನ್ನೇ ಹೇಳುತ್ತೆ. ಜ್ಞಾನ ಎಲ್ಲ ಗುಣಗಳಲ್ಲಿ ಪ್ರಧಾನವಾದದ್ದು. ಜ್ಞಾನ ಬಂತು ಅಂದ್ರೆ ಬೇರೆ ಎಲ್ಲ ಗುಣಗಳು ಬರುತ್ತೆ. ಆದ್ರಿಂದ ಇವರು ಬಹಳ ಗುಣವಂತರಾಗಿದ್ದರಿಂದ ಸುಬುಧ, ಒಳ್ಳೆಯ ಜ್ಞಾನ ಮುಂತಾದ ಒಳ್ಳೆಯ ಗುಣಗಳು. ಅದರಲ್ಲೂ ಆ ಗುಣಗಳಿಗೆ ಇಂದ್ರರು ಅಂತ, ಇಂದ್ರರು ಅಂದ್ರೆ ಒಳ್ಳೆ ಶ್ರೇಷ್ಠರು ಅಂತ ಒಂದು ಅರ್ಥ. ಇನ್ನೊಂದು ಇಂದ್ರ ಅಂದ್ರೆ ಎಲ್ಲವನ್ನು ವಶದಲ್ಲಿ ಇಟ್ಕೊಂಡವರು. ಇವರು ಗುಣಗಳನ್ನು ವಶದಲ್ಲಿ ಇಟ್ಕೊಳ್ಳೋದಲ್ಲ, ಗುಣಗಳೇ ಇವಳನ್ನ ವಶದಲ್ಲಿ ಇಟ್ಕೊಂಡಿದ್ದಾರೆ. ಅಷ್ಟು ಗುಣಪೂರ್ಣರಾಗಿದ್ದಾರೆ. ನಾವೀಗ ಸುಮಾರು ಒಂದು 20 ವರ್ಷಗಳಿಂದ ನೋಡ್ತಾ ಇದ್ದೇವೆ ಅವರ ಜ್ಞಾನನಿಷ್ಠೆ, ಶಾಸ್ತ್ರನಿಷ್ಠೆ, ಪಾಠ ಪ್ರವಚನ ನಿಷ್ಠೆ, ಭೌತಿಕ ಇದೆಲ್ಲ ಬಹಳ ಅತ್ಯುತ್ತಮ ಮಟ್ಟದ್ದಾಗಿದೆ. ಭೌತಿಕವಾಗಿರ್ತಕ್ಕಂಥ ಅಭಿವೃದ್ಧಿ ಬೇಕಾಷ್ಟಾಗಿದೆ. ಅದಕ್ಕಿಂತ ಮುಖ್ಯವಾಗಿ ಈ ಶಾಸ್ತ್ರನಿಷ್ಠೆ ಅವರಲ್ಲಿ ವಿಶೇಷವಾಗಿ ತೋರ್ತಾ ಇದೆ. ಗುಣಗಳಲ್ಲಿ ಔದಾರ್ಯ ಗುಣ, ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಗುಣ. ಪಂಡಿತರು ವಿದ್ವಾಂಸರು, ಶಾಸ್ತ್ರ ಓದಿದವರು, ಮಕ್ಕಳು ಒಂದು ಬಹಳ ಅಭಿಮಾನ. ಅವರಲ್ಲಿ ವಿಶೇಷವಾಗಿ ಒಂದು ಔದಾರ್ಯವನ್ನು ತೋರಿಸ್ತಾ ಇದ್ದಾರೆ. ಬಹಳ ಸಂತೋಷದ ಸಂಗತಿ. ಮಾಧ್ವ ಸಮಾಜಕ್ಕೆ ಇದು ಒಂದು ದೊಡ್ಡ ಕೊಡುಗೆ ಇದು.
ಶ್ರೀ ಗುರುಭ್ಯೋ ನಮಃ. ನಮ್ಮ ಕುಲಗುರುವಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೀ ಶ್ರೀ ಸುಧೀಂದ್ರ ಶ್ರೀಪಾದಂಗಳವರ ಈ ಒಂದು ಸುಧಾಮಂಗಳ ಮಹೋತ್ಸವ ಅತ್ಯದ್ಭುತವಾಗಿ ನೆರವೇರಿದೆ. ಇದು ನಮ್ಮ ಗುರುಗಳ 6ನೇ ಸುಧಾಮಂಗಳವಾಗಿತ್ತು. ಈ ಸುಧಾಮಂಗಳ ಕಾರ್ಯಕ್ರಮ ಪೂರ್ವಭಾವಿಯಾಗಿ ನಮ್ಮ ಗುರುಸಾರ್ವ ಸಂಸ್ಕೃತ ವಿದ್ಯಾಪೀಠದ ಎಲ್ಲ ವಿದ್ಯಾರ್ಥಿಗಳು ಅತ್ಯುತ್ತಮವಾಗಿ ಪರೀಕ್ಷೆಯನ್ನ ಕೊಟ್ಟಿದ್ದಾರೆ. ಯಾವುದೇ ವಿಭಾಗದಲ್ಲಿ, ಯಾವುದೇ ಅಧಿಕರಣದಲ್ಲಿ, ಯಾವುದೇ ವಿಷಯವನ್ನು ಕೇಳಿದರೂ ಕೂಡ ಸಮರ್ಪಕವಾಗಿ ಉತ್ತರವನ್ನು ಕೊಡುವ ಮೂಲಕವಾಗಿ ಅತ್ಯುತ್ತಮವಾಗಿ ಪರೀಕ್ಷೆಯನ್ನ ಕೊಟ್ಟು ಯಶಸ್ವಿಯಾಗಿದ್ದಾರೆ. ಈ ರೀತಿಯ ಒಂದು ವಿದ್ಯಾರ್ಥಿಗಳ ಒಂದು ಸುಧಾಧ್ಯಯನ ಸಂಪೂರ್ಣವಾಗಿ ಗುರುಗಳು ಅತ್ಯಂತ ವೈಭವೋಪೇತವಾಗಿ ಸುಧಾಮಂಗಳ ಮಹೋತ್ಸವವನ್ನು ಆಚರಿಸಿ ಅನೇಕ ವಿದ್ವಾಂಸರಿಗೆ ಮಠಾತೀತವಾಗಿ ಎಲ್ಲ ಮಠದ ವಿದ್ವಾಂಸರು ಕೂಡ ಇಲ್ಲಿಗೆ ಬಂದು ಇಲ್ಲಿರತಕ್ಕಂತಹ ಗುರುಗಳ ಯಥೋಚಿತವಾಗಿರತಕ್ಕಂಥ ಸತ್ಕಾರವನ್ನು ಸ್ವೀಕಾರ ಮಾಡಿ ಬಹಳ ಸಂತುಷ್ಟರಾಗಿದ್ದಾರೆ. ಇಲ್ಲಿರತಕ್ಕಂತಹ ಊಟ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಹಾಗೂ ನಿನ್ನೆ ಮತ್ತು ಇವತ್ತಿರತಕ್ಕಂತಹ ಚರ್ಚಾಗೋಷ್ಠಿಗಳು, ವಿದ್ಯಾರ್ಥಿಗಳ ಅನುವಾದ ಎಲ್ಲವೂ ಅತ್ಯದ್ಭುತವಾಗಿ ನಡೆದಿರುವಂಥದ್ದು. ಎಲ್ಲ ವಿದ್ವಾಂಸರು ಅತ್ಯಂತ ಸಂತುಷ್ಟರಾಗಿ ಬಹಳ ಸಂತೋಷದಿಂದ ಹೋಗ್ತಾ ಇದ್ದಾರೆ. ಇಂತಹ ಒಂದು ಸುಧಾಮಂಗಳದಲ್ಲಿ ನಾವು ಭಾಗವಹಿಸಿರುವುದು ಇದು ನಮ್ಮ ಪರಮ ಭಾಗ್ಯ ಅಂತ ಭಾವಿಸ್ತಾ, ಇಂತಹ ಒಂದು ವಾಂಗ್ಮಯ ಸೇವೆ ನಮ್ಮ ಗುರುಗಳಾಗಿರ್ತಕ್ಕಂತಹ ಸುಧೀಂದ್ರ ಶ್ರೀಪಾದಂಗಳವರಿಂದ ನಿರಂತರ ನಡೀತಾ ಇರಲಿ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಶ್ರೀಕೃಷ್ಣ ಅರ್ಪಣಮಸ್ತು.
ಅಧ್ರಾಕ್ಷೀತ್ ಅಂತ ಹೇಳಿ. ಅಂದ್ರೆ ವಿದ್ಯಾರ್ಥಿಗಳು ಹೇಗಿರ್ತಾರೆ ಅದರಿಂದಾಗಿ ಗುರುಗಳನ್ನು ಗುರುತಿಸಬೇಕು ಅಂತ ಈ ಮಾತಿನ ಅಭಿಪ್ರಾಯ. ನಾನು ಮೊನ್ನೆ ಇದೇ ವಿದ್ಯಾರ್ಥಿಗಳಿಗೆ ನಡೆದ ಪರೀಕ್ಷೆಯ ಸಂದರ್ಭದಲ್ಲೂ ಬಂದಿದ್ದೆ. ಅಷ್ಟೂ ಜನ ಕೊಟ್ಟ ಪರೀಕ್ಷೆಯನ್ನು ನೋಡಿದ್ದೇನೆ. ಇವತ್ತು ನಡೆಸಿದ ಅನುವಾದವನ್ನು ನೋಡಿದ್ದೇನೆ. ಸುಸ್ಪಷ್ಟವಾದ ಭಾಷೆಯಲ್ಲಿ ನಿರರ್ಗಳವಾಗಿ ಸಂಸ್ಕೃತದಲ್ಲಿ ಅನುವಾದವನ್ನು ಮಾಡೋದು, ವಿಷಯವನ್ನು ಮಂಡನೆ ಮಾಡೋದು, ಇದೆಲ್ಲ ವಿದ್ಯಾರ್ಥಿಗಳಿಗೆ ಬರಬೇಕು ಅಂತಾದರೆ ಆ ವಿದ್ಯಾರ್ಥಿಗಳನ್ನು ತಯಾರು ಮಾಡಿದ ಗುರುಗಳ ಆ ಒಂದು ವಿದ್ವತ್ತೆ, ಅವರ ಆ ಒಂದು ಆ ವಿದ್ಯಾರ್ಥಿಗಳನ್ನು ತಯಾರು ಮಾಡಬೇಕು ಅನ್ನೋ ತಾದಾತ್ಮ್ಯ ಅದು ಅರ್ಥ ಆಗುತ್ತೆ. ಆ ರೀತಿಯಲ್ಲಿ ಪರಮ ಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ನಡೆಸಿರ್ತಕ್ಕಂತಹ ಈ ಒಂದು ಸುಧಾಮಂಗಳ, ಅದರಿಂದಾಗಿ ಸಮಾಜಕ್ಕೆ ದೊರೆತಿರುವ 8 ಮಂದಿ ವಿದ್ವಾಂಸರ ಆ ಒಂದು ಕೊಡುಗೆ, ಇದರಿಂದಾಗಿ ನಮ್ಮ ಮಾಧ್ವ ಸಮಾಜ ಮತ್ತಷ್ಟು ಶ್ರೀಮಂತವಾಗಿದೆ. ಅದರಿಂದಾಗಿ ಸಮಾಜಕ್ಕೆ ಅನೇಕ ರೀತಿಯ ಉಪಯೋಗ ಮುಂದೆ ದೊರೆಯಲಿದೆ ಅಂತ ಹೇಳಿ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನವೇ.
ಶ್ರೀ ಸುಬುಧೇಂದ್ರ ತೀರ್ಥರು ತಮ್ಮ ಆರನೇ ಸುಧಾಮಂಗಳವನ್ನು ಬಹಳ ವೈಭವೋಪೇತವಾಗಿ ನಡೆಸಿದ್ದಾರೆ. ಎಲ್ಲ ಪೀಠಾಧಿಪತಿಗಳು ಭಾಗವಹಿಸಿ ಮತ್ತು ಜೊತೆಗೆ ವಿದ್ಯಾರ್ಥಿ ಅತ್ಯುತ್ತಮ ಮಟ್ಟದಲ್ಲಿ ಪರೀಕ್ಷೆಯನ್ನು ನೀಡಿ ಒಂದು ದೊಡ್ಡ ಒಂದು ಕೀರ್ತಿಯನ್ನು, ಒಂದು ಮಠದ ವೈಭವವನ್ನು ಸ್ಥಾಪನೆ ಮಾಡಿದ್ದಾರೆ. ನಾನು ಗುರುಗಳಿಗೆ ವಿಶೇಷ ಅಭಿನಂದನೆಗಳನ್ನು, ನಮಸ್ಕಾರಗಳು ಪೂರ್ವಕವಾಗಿ ತಿಳಿಸ್ತಾ ಇದ್ದೇನೆ. ಇಂಥ ಕಾರ್ಯಕ್ರಮ ಶ್ರೀಮಠದಿಂದ ಈಗ ಮುಂದುವರಿತಾ ಇರಲಿ, ಮುಂದೆ ನಡೀತಾ ಇರಲಿ ಅಂತ ಇಚ್ಛೆ ಪಡ್ತೇನೆ.